ಜಾತ್ರೆಗೆ ಬರಲಿಲ್ಲ.
ಅಂದಾಗ ಆ ಹೆಣ್ಣಿನ ಮನಸ್ಸು ಯಾವ ಥರ ವಿಲಿವಿಲಿ ಆಗ್ತಿರ್ತೈತೆ ಅಂತಕ್ಕಂಥದ್ದು ಇಲ್ಲ. ಮಲ್ಲ ಮಲ್ಲ ಅಂದಿ ಮುರುಗಿ ಸುತ್ತಿದ ಶ್ರಮದ ಬಿಟ್ಟ ಪಟದ ಕುಲು ಕುಲು ನಕ್ಕು ಹೇಳಿ ಬಂದೇನೆ ಸೋಲತಾರ ಘಟ ಕಾದೇನೆ ಗಂಡ ನಿನ್ನ ಬರ ಬರವಲ್ಲದೆಂಬ ದಾರಿ ಕಾಯತೇನೆ, ಗಂಡ ಇನ್ನು ಬರವಲ್ಲದ ಅಂತ ದಾರಿ ಕಾಯತೇನೆ. ಹೆಣ್ಣಿನ ಮನಸ್ಸ ತೇವತೈತಿ, ಹೆಣ್ಣಿನ ಮನಸ್ಸ ತೇವತೈತಿ. ಬರ್ತೀನಂದನಲ್ಲ ಜಾತ್ರೆಗೆ ಇನ್ನೂ ಬರಲೇ ಇಲ್ಲ, ರಾಯ ಬರ್ತೀನಂದನಲ್ಲ ಜಾತ್ರೆಗೆ ಇನ್ನೂ ಬರಲೇ ಇಲ್ಲ, ರಾಯ ಇನ್ನೂ ಬರಲೇ ಇಲ್ಲ, ರಾಯ ಇನ್ನೂ ಬರಲೇ ಇಲ್ಲ. ಎಲ್ಲರಿಗೂ ಧನ್ಯವಾದಗಳು.
ಸಂಗೀತ ಕಾರ್ಯಕ್ರಮ
ಏನಿಸ್ತೀನಿ ಬಿ ಎದಾಯ್ತು ಬಿ ಎದಾಯ್ತು ನಮಸ್ಕಾರ ಮೇಡಮ್. ಹೇಳ್ತಾ ಇರ್ತಾರೆ ಯಾವಾಗಲೂ. ನಮ್ಮ ಮೈಸೂರು ಚೇಂಬರ್ ನಮ್ಮ ಇದು ನೋಡಿದ್ದೀನಿ, ನಾವು ಕರ್ಸಿದ್ವಿ.
ಸ್ವಾಗತಿಸೋಣ. ನನ್ನೊಟ್ಟಿಗೆ ಎಲ್ಲರೂ ಹೇಳಿ ಜೈ ಗುರುದತ್ತ, ಜೈ ಗುರುದತ್ತ, ಜೈ ಗುರುದತ್ತ. ಧನ್ಯವಾದಗಳು. ಕರ್ಕೊಂಡು ಹೋಗುತ್ತೋ ನಮ್ಮ ಪ್ರಕೃತಿಯಲ್ಲಿ, ಹಾಗೆಯೇ ಗುರುಗಳ ಒಂದು ಇರುವಿಕೆಯಿಂದ ನಮ್ಮ ಬದುಕು ಕೂಡ ಸುಗಮ ರೀತಿಯಲ್ಲಿ ಸಮೃದ್ಧಿಯೆಡೆಗೆ ಸಾಗೋದಕ್ಕೆ ಸಾಧ್ಯವಾಗುತ್ತೆ. ಇವತ್ತು ಅಂತಹ ಗುರುಗಳು ಆಗಮಿಸಿದ್ದಾರೆ. ಮತ್ತೊಮ್ಮೆ ಗುರುಗಳಿಗೆ ನಾನು ತಮ್ಮೆಲ್ಲರ ಒಂದು ಅವರ ಪಾದಾರವಿಂದಗಳಿಗೆ ನಮಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಅನು ಆರಮ್ಮ, ಯಲ್ಲಮ್ಮ ದೇವಿ ಆರಾಧಕರು, ದೊಡ್ಡ ಬೆಳವಂಗಲ, ಬೆಂಗಳೂರು. ಅಮ್ಮ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಬಂಧುಗಳೇ, ತಮ್ಮೆಲ್ಲರ ಚಪ್ಪಾಳೆ ಇವತ್ತು ಮುಗಿಲು ಮುಟ್ಟಬೇಕು. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀ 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 ಕೈಲಾಸಪತಿ ಮಹಾಸ್ವಾಮೀಜಿಗಳು, ಶ್ರದ್ಧಾನಂದ ಆಶ್ರಮ, ಅನವಾಲ, ಬಾಗಲಕೋಟೆ, ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ಶ್ರೀ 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 ಲಕ್ಷ್ಮಣ ಶರಣರು, ಭುವನೇಶ್ವರಿ ದೇವಿಯನ್ನು ಧರೆಗಿಳಿಸಿದ ದೊರೆ ಸುರ
ಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ.
मनसा स्मरामि वसिष्ठवामदेवादिवन्दितमहागणपतिम्। महादेवसुतम् आ महादेवसुतं गुरुगहुलुतं महादेवसुतं गुरुगहुलुतं मारकोटि प्रकाशं शान्तं मारकोटि प्रकाशं शान्तं महाकाव्यनाटकादिप्रियं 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 मूषिकवाहनमोदकप्रियं महाकाव्यनाटकादिप्रियं महागणपतिं मनसा स्मर।
ಅತಿಥಿ ದೇವೋಭವ ಎಂಬ ಸಂಸ್ಕೃತಿ ನಮ್ಮದು. ಅದಕ್ಕನುಗುಣವಾಗಿ ನಮ್ಮ ಕರೆಗೆ ಓಗೊಟ್ಟು ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಕಾರ್ಯಕ್ರಮ ತಮ್ಮದೆಂಬ ಪ್ರೀತಿಯಿಟ್ಟು ಆಗಮಿಸಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸರ್ವರನ್ನು ಸ್ವಾಗತಿಸಲಿದ್ದಾರೆ ಶ್ರೀ ಡಾಕ್ಟರ್ ಹುಸೇನ್ ಅವರು.
ಬಂಧುಗಳೆಲ್ಲ ಎದ್ದು ನಿಂತು ನಾಡಗೀತೆಯಲ್ಲಿ ಭಾಗಿಯಾಗಬೇಕು. ಒಡೆಯರಾದಂತಹ ಶ್ರೀ ಯದುವೀರ್ ಮಹಾರಾಜರು ಕೂಡ ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ.
ಜಯ ಭಾರತ ಜನನಿಯ ತಂಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ನೀಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಬೋಲೋ ಭಾರತ್ ಮಾತಾ ಕಿ, ಕನ್ನಡಾಂಬೆಗೆ ಜೈ ಗುರುದತ್ತ. ನಮಸ್ಕಾರ. ದಯಮಾಡಿ ಎಲ್ಲರೂ ಆಸೀನರಾಗಬೇಕು ಅಂತ ಕೇಳ್ಕೊತಾ, ಹಾಗೆ ಆಗಮಿಸಿರುವಂತಹ ಎಲ್ಲರನ್ನ ಸ್ವಾಗತಿಸಲಿದ್ದಾರೆ ಡಾಕ್ಟರ್ ಹುಸೇನ್ ಸರ್ ಅವರು.
ನಮಸ್ಕಾರ. ವೇದಿಕೆ ಮೇಲೆ ಆಗಿರ್ತಕ್ಕಂಥ ಶ್ರೀ ದತ್ತ ವಿದ್ಯಾನಂದ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಹೋಗೊಟ್ಟು ನಮ್ಮ ಅನು ಆರಮ್ಮನವರು ತುಂಬ ಸೇವೆಯನ್ನು ಮಾಡ್ತಾ ಹಲವಾರು ಕಷ್ಟದಲ್ಲಿರ್ತಕ್ಕಂಥ ಜನಗಳನ್ನು ಉದ್ಧಾರ ಮಾಡ್ತಕ್ಕಂಥ ಶ್ರೀ ಅಮ್ಮನವ್ರಿಗೂ ಸಾಷ್ಟಾಂಗ ನಮಸ್ಕಾರದೊಂದಿಗೆ, ಹಾಗೂ ಉತ್ತರ ಕರ್ನಾಟಕದಲ್ಲಿ ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷದ ಈಚೆ ಏನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಜನಗಳಿಗೆ ಕಷ್ಟ ಅಂತ ಹೇಳಿ ಬಂದಾಗ ಆ ಜನಗಳನ್ನು ಆರೈಸಿ ಕಳಿಸುವಂಥ ವ್ಯಕ್ತಿ ಶ್ರೀ ಲಕ್ಷ್ಮಣ್ ಸೇರನ್ರು. ಇವ್ರ ಬಗ್ಗೆ ನನಗೆ ಹೇಳಕ್ ಖುಷಿ ಆಗುತ್ತೆ. ಏನಪ್ಪಾ ಅಂತಂದ್ರೆ, ಪ್ರತಿ ಶುಕ್ರವಾರ ಲಕ್ಷಾನುಗಟ್ಟಲೆ ಜನಗಳು ಅಲ್ಲಿ ಬಂದು ಅವರ ಸೇವೆಯನ್ನು, ಅಂದರೆ ಅವರ ಕಷ್ಟಗಳನ್ನು ಪರಿಹರಿಸಿಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಮತ್ತೆ ಶ್ರೀ ದೇವಿ ಭುವನೇಶ್ವರಿಯನ್ನೇ ಧರೆಗಿಳಿಸಿದ ದೊರೆ ಅಂತಲೇ ನಾವು ಉತ್ತರ ಕರ್ನಾಟಕದಲ್ಲಿ ಕರಿತಾ ಇದ್ದೀವಿ. ಅವರಿಗೂ ಸಹ ನನ್ನ ಒಂದು ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ. ಅವ್ರಿಗೊಂದು ತುಂಬ ದೊಡ್ಡ ನಮಸ್ಕಾರದೊಂದಿಗೆ ನಾನು welcome ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಕೈಲಾಸಪತಿ ಸ್ವಾಮೀಜಿಯವರು, ಇವರು ಬಾಗಲಕೋಟೆ ಜಿಲ್ಲೆಯ ಅನವಾಲ್ ತಾಲೂಕಿನಲ್ಲಿರ್ತಕ್ಕಂಥ ನೂರ ಒಂದು ಮಠಗಳು ಇವರು ಆಶ್ರಮಗಳಿದ್ದಾವೆ. ಅವರು ಸಹ ಅಷ್ಟೇ, ಹುಸೇನ್ ಎಲ್ಲಿರ್ತಾನೋ ಅಲ್ಲಿ ನಮ್ಮ ಈ ಗುರುಗಳ ಕಾರ್ಯಕ್ರಮ ಹೋಗೊಟ್ಟು ಅವರು ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕಾಗಿ ಅವರಿಗೆ ನಾನು ಒಂದು ನಮಸ್ಕರಿಸುತ್ತಾ, ಮತ್ತು ನಮ್ಮ ಈ ನನ್ನ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನನ್ನ ಜೊತೆ ನಿಂತುಕೊಂಡು ಸಹಕಾರದೊಂದಿಗೆ, ಅಂದರೆ ನಮ್ಮ ಮಡ್ಡಿಕೆರೆ ಗೋಪಾಲ್ ಸರ್ ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಕೆಲ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ನಾನು ನಮಸ್ಕಾರ ಮಾಡ್ತೇನೆ. ಹಾಗೇನೆ ಈ ಕಾರ್ಯಕ್ರಮ ಎಲ್ಲ ಯಶಸ್ವಿ ಆಗ್ಬೇಕಂದ್ರೆ ಅದಕ್ಕೆ ಮೂಲ ಕಾರಣ ಅಂದ್ರೆ ತಾವೆಲ್ಲರೂ. ಅದಕ್ಕೆ ತಮ್ಮೆಲ್ಲರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ, ನನ್ನ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಹಾಗೂ ಮೈಸೂರಿನ ಜಿಲ್ಲೆಯ ಎಲ್ಲ ಒಂದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತೊಂದಿಗೆ ನಾನು ಎಲ್ಲರಿಗೂ ನಾನು ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ನಮ್ಮ ಸಂಘಟನೆ ಒಂದು ಕಿರು ಪರಿಚಯ ನಾನು ಹೇಳ್ತೇನೆ ನಿಮಗೆ. ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಅನ್ನೋದು ಒಂದು ಸಾಮಾಜಿಕ ಸೇವೆ ಮಾಡ್ತಕ್ಕಂಥ, ನಿರಂತರವಾಗಿ ಕಡು ಬಡವರ ಕೆಲಸವನ್ನು ನಿರಂತರ ನಡೀತಾ ಇದೆ. ಮತ್ತೆ ಎಷ್ಟೋ ಕಾರ್ಮಿಕರ ಮಕ್ಕಳಿಗೆ ನಾವು ಪಠ್ಯ ಪುಸ್ತಕದಿಂದ ಹಿಡ್ಕೊಂಡು ಅವರ ಕಾಲೇಜ್ ಶೂವರೆಗೂ ಸಹ ನಾವು ಪ್ರತಿ ವರ್ಷ ಒಂದು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ನೊಂದು ಬಂದು ಹೆಣ್ಣು ಮಕ್ಕಳನ್ನ ಕಣ್ಣು ಒರೆಸುವವರ ಸಂಸಾರವನ್ನು ಸರಿ ಮಾಡಿಸುವಂತ ಕೆಲಸವನ್ನು ನಮ್ಮ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆಯ ಮಹಿಳಾ ಸಂಘಟನೆಯವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನಮ್ಮ ಒಂದು ನಿರಂತರ ಸಾಮಾಜಿಕ ಸೇವೆ ಏನಿದೆ ನಡೀತಾ ಇದೆ. ಜೊತೆ ಜೊತೆಗೆ ನನ್ನ ಒಂದು ಹಾಗೂ ಈ ಒಂದು ವೇದಿಕೆ ನಾನು ನಿಂತು ಮಾತಾಡ್ತಿದ್ದೀನಿ ಅಂತಂದ್ರೆ ನಾನು ತುಂಬಾ ಪುಣ್ಯವಂತ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ಒಂದು ವೇದಿಕೆಯಲ್ಲಿ ಅಷ್ಟು ಸುಲಭವಾಗಿ ಸಿಗುವಂಥದ್ದಲ್ಲ ಮತ್ತು ಈ ಕಾರ್ಯಕ್ರಮ ಮಾಡ್ಲಿಕ್ಕೂ ಸಹ ನಮಗೆ ಆಗ್ತಿರಲಿಲ್ಲ ಅನ್ಸುತ್ತೆ. ನಿಜವಾಗ್ಲೂ ನಮ್ಮ ಶ್ರೀ ಸಚ್ಚಿದಾನಂದ ಗಣಪತಿ ಸ್ವಾಮೀಜಿಯವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆ ಜೊತೆಗೆ ಇವತ್ತಿನ ಏನು ಯು ಎಸ್ ಎಲ್ಲಿ ನಮ್ಮ ಸಚ್ಚಿದಾನಂದ ಗುರೂಜಿ ಅವರಿದ್ದಾರೆ, ಸೇಮ್ ಡೇಯಲ್ಲಿ ಮೂವತ್ತು ಸಾವಿರ ಜನಗಳು ಒಳಗೊಂಡತಕ್ಕ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಲ್ಲ ಗುರೂಜಿ? ಹಾಗಾಗಿ ನೀವೆಲ್ಲ ಇವತ್ತು ಪುಣ್ಯವಂತರು. ಯಾಕಂತಂದ್ರೆ ಈಗೇನು ನೀವೆಲ್ಲ ಬಂದಿದ್ದೀರ ನಮ್ಮ ಕಾರ್ಯಕ್ರಮಕ್ಕಾಗ್ಲಿ ಅಥವಾ ಇಲ್ಲಿ ನಮ್ಮ ಏನು ವೇದಿಕೆಯಲ್ಲಿ ಕೂತ್ಕೊಂಡಿದ್ದಾರೆ, ನಿಮ್ಗೆಲ್ಲ ಇವತ್ತಿನಿಂದ ಶುಕ್ರ ದಶೆ ಸ್ಟಾರ್ಟ್ ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಈ ಜಾಗ ಹಾಗೇನೆ ಇದೆ. ನಾನು ಮೈಸೂರಲ್ಲಿ ಎಲ್ಲೇ ಹೋಗ್ಲಿ ಅಥವಾ ಯಾರಿಗೆ ಫೋನ್ ಮಾಡಿದ್ರು ಸಹ ಈ ಗುರೂಜಿಯವ್ರ ಬಗ್ಗೆ ತುಂಬಾ ಆ ಜನಗಳು ಏನಿದೆ ಅಂದ್ರೆ ಭಕ್ತರಿದ್ದಾರೆ. ಆ ಎಲ್ಲ ಭಕ್ತರ ಬಾಯಲ್ಲಿ ಬರೋದು ಒಂದೇನೆ, ನಾಳೆ ಅನ್ನೋದನ್ನ ಇವಾಗ ಮಾಡಿ, ಇವಾಗ ಮಾಡೋದನ್ನ ಈಗಲೇ ಮಾಡಿ ಅನ್ನೋ ಒಂದು ಒಂದು ಏನು ಈ ಒಂದು ಶಾಸ್ತ್ರವನ್ನು ಹೇಳಿದ್ದಾರೆ ನಮ್ಮ ಗುರುಜಿಯವರು, ಅದನ್ನೆಲ್ಲರೂ ನೆರವೇರಿಸ್ತಾ ಇದ್ದಾರೆ. ನಾನು ಸಹ ಅದನ್ನೇ ಇವತ್ತಿನ ದಿನ ಆ, ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. ನಾಳೆ ಅನ್ನೋದನ್ನ ಇವತ್ತು, ಇವತ್ತು ಅನ್ನೋದನ್ನ ಈಗ, ಇದನ್ನ ನಾನು ಮಾಡ್ಕೊಂಡು ಹೋಗ್ಬೇಕು. ಹಾಗಾಗಿ ಆ, ನೀವೆಲ್ಲರೂ ಪ್ರತಿಜ್ಞೆ ಮಾಡ್ಕೊಳ್ಳಿ. ಯಾವುದೇ ಕೆಲಸ ಮಾಡ್ಬೇಕಂದ್ರೆ ಕೆಲವೊಂದು ಕಾರ್ಯಗಳು ಬೇಕಾಗುತ್ತವೆ. ಹಾಗೆ ಮತ್ತೆ ಇನ್ನು ಈ ಒಂದು ಆಶ್ರಮದ ಬಗ್ಗೆ ಹೇಳ್ಬೇಕಂದ್ರೆ ಏಷ್ಯಾ ಖಂಡದಲ್ಲಿ ಸ್ವಲ್ಪ ಸಮಯದಲ್ಲಿ ಅತಿ ಬೇಗ ಬೆಳೆದಿರುವಂತ ಒಂದು ಆಶ್ರಮ ಅಂತಂದ್ರೆ ಶ್ರೀ ದತ್ತ ಸಚ್ಚಿದಾನಂದ ಆಶ್ರಮ ಅಂತ. ನಾನು ಹಿಸ್ಟ್ರಿ ಓದಿದ್ದೀನಿ ಇದರ ಬಗ್ಗೆ. ಏಷ್ಯಾ ಖಂಡದಲ್ಲಿ ನಮ್ಮದೊಂದು ಫಸ್ಟ್ ಅಷ್ಟು ಬೇಗ ಬೆಳೆದಿರುವಂಥದ್ದು. ಹಾಗಾಗಿ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ವೇದಿಕೆಯಲ್ಲಿ ಹಂಚಿಕೊಂಡಿದ್ದಕ್ಕಾಗಿ ಮತ್ತು ನಿಮ್ಮೆಲ್ಲರಿಗೂ ನೋಡಿ, ನೀವಿಲ್ಲದೆ ಇದ್ರೆ ನಾನಿಲ್ಲ. ಯಾಕಂದ್ರೆ ಪ್ರಶಸ್ತಿಗಳು ಯಾವಾಗಲೂ ಮನೆಗೆ ಹುಡುಕೊಂಡು ಬರಲ್ಲ. ಯಾರು ಎಲೆಮರೆಯಾಗಿ ಸಾಧನೆ ಮಾಡಿ ತಮ್ಮ ತಮ್ಮ ಕಾರ್ಯಗಳಲ್ಲಿ, ಯಾವುದೇ ಒಂದು ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ವೈದ್ಯಕೀಯ ಇರ್ಬೋದು, ಎಲ್ಲ ವೇದಿಕೆಯಲ್ಲೂ ನಿಮ್ಮದೇ ಆದಂಥ ಕೆಲಸದಲ್ಲಿ ಮಾಡ್ತಾ ಇರ್ತೀರ. ನಮ್ಮ ಒಂದು ಚಿಕ್ಕ ಒಂದು ಕಾರ್ಯಕ್ರಮ ಮಾಡಿ ನಿಮ್ಮನ್ನು ಸನ್ಮಾನ ಮಾಡುವಂಥದ್ದು ಏನಪ್ಪಾ ಅಂತಂದ್ರೆ, ನೀವು ಇನ್ನೂ ಹೆಚ್ಚು ಹೆಚ್ಚು ಈ ಕೆಲಸಗಳನ್ನು ಮಾಡಬೇಕು ಅಂತ ನಮ್ಮೊಂದು ಆಸೆ ಇದೆ. ಹಾಗಾಗಿ ನಿಮ್ಮನ್ನೆಲ್ಲ ನಾವು ಇವತ್ತು ಕರ್ನಾಟಕನಾದ್ಯಂತ ಈ ಸಲ ವಿಶೇಷವಾಗಿ ನಾನು ಪ್ರತಿ ವರ್ಷ ಮಾಡ್ತೀನಿ. ಈ ವರ್ಷ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಕೆಲವೊಂದು ವೈದ್ಯಕೀಯ ಡಾಕ್ಟರ್ಗಳನ್ನ ನಾವು ಇಲ್ಲಿ ಈ ಸಲ ನಾವು ಸನ್ಮಾನ ಮಾಡ್ತಾ ಇದ್ದೀವಿ, ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಡಾಕ್ಟರ್ಗಳಂತಂದ್ರೆ ಎರಡನೇ ದೇವ್ರಂತ ಹೇಳ್ತೀವಿ ನಾವು. ಆ ದೇವರುಗಳನ್ನು ಯಾರೂ ಗುರುತಿಸ್ತಲ್ಲ. ಏನಂದ್ರೆ ಹಾಸ್ಪಿಟಲ್ ಹೋಗ್ತಾರೆ, ತಮ್ಮ ಟ್ರೀಟ್ಮೆಂಟ್ ತೊಗೊಳ್ತಾರೆ, ಬಿಲ್ ಕಟ್ಟಿ ಬಂದ್ಬಿಡ್ತಾರೆ. ಜಾಸ್ತಿ ಆಗಿದೆ ಅಂದ್ರೆ ಏನಪ್ಪ ಡಾಕ್ಟರ್ ಜಾಸ್ತಿ ದುಡ್ಡು ತೊಗೊಂಡ್ಬಿಟ್ರು ಅಂತ ಹೇಳ್ತಾರೆ. ಆದ್ರೆ ಪ್ರಾಣ ಉಳಿಸಿದ್ದು ಗೊತ್ತಿರಲ್ಲ. ಈ ವೇದಿಕೆಯಲ್ಲಿ ನಾವು ಈ ಸಲ ಕೆಲವೊಂದು ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನ ಹುಡುಕಿ ಅವರನ್ನು ನಾವು ಗುರುತಿಸಿಕೊಂಡು ಇವತ್ತು ನಮ್ಮ ವೇದಿಕೆಯನ್ನು ಅವ್ರಿಗೂ ಸಹ ನಾವು ಒಂದು ಆನರ್ ಸನ್ಮಾನವನ್ನು ಮಾಡಲಿಕ್ಕೆ ನಾವು ನಮ್ಮ ವೇದಿಕೆ ಹಂಚಿಕೊಳ್ತಾ ಇದೆ. ಹಾಗಾಗಿ ನೀವು ಸಹ ಹಾಗೇನೆ ಸಮಾಜ ಸೇವೆ ಮಾಡಿ. ಸಮಾಜ ಸೇವೆಯಲ್ಲಿ ತುಂಬಾ ಪ್ರೀತಿ ವಿಶ್ವಾಸ ಇದೆ. ನೋಡಿ, ನಾವು ಎಷ್ಟೇ ದುಡ್ಡುಗಳ ಹಣ ಆಸ್ತಿ ಅಂತಸ್ತು ಮಾಡಿದ್ರು ಸಹ ಏನಾಗುತ್ತೆ, ನಾವು ಹೋಗೋ ಒಂದಿನ ನಾವು ಸತ್ತೋಗ್ತೀವಿ, ಏನು ತಗೊಳ್ಳೋಕ್ಕಾಗಲ್ಲ. ಇರುವಾಗ ನಾಲ್ಕು ಜನಕ್ಕೆ ಇವತ್ತು ನಾನು ನಾನು ಇವತ್ತು ಗುರುಗಳ ಸಹ ಮುಂದ್ಗಡೆ ಹೇಳ್ತೀನಿ, ನಾನು ಇವತ್ತು ಸಾಯಲಿಕ್ಕೂ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಹೆಸರು ಹೇಳಿ ನಾಲ್ಕು ಜನ ಬದುಕ್ತಾ ಇದ್ದಾರೆ, ಅದು ನಮಗೆ ಸಾಕು. ಆಸ್ತಿ ಅಂತಸ್ತು ಮಾಡೋದ್ರಲ್ಲಿ ಏನಿಲ್ಲ. ನಮ್ಮ ಮಕ್ಕಳು ಮರಿಮಕ್ಕಳು ಜಗಳ ಮಾಡ್ತಾರೆ ಬಿಟ್ರೆ ನಮ್ಮನ್ನ ಮುಪ್ಪಿನ ಕಾಲದಲ್ಲಿ ಈಗ ನಮ್ಮಲ್ಲಿ ಕೆಲವೊಂದು ಜನ ಬಂದಿದ್ದಾರೆ, ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ಆ ಸರ್ ಅವರು ರಮೇಶ್ ಸರ್ ಅಂತೇಳಿ, ಇನ್ನೊಬ್ರು ಅವರೆಲ್ಲ ಬಂದಿದ್ದಾರೆ ನೋಡಿ. ಅವರಲ್ಲೆಲ್ಲ ತಂದೆ ತಾಯಿ ಮಕ್ಕಳು ಎಷ್ಟೋ ಅಮೇರಿಕದಲ್ಲಿ ಯು ಎಸ್ ಅಲ್ಲಿ ಎಲ್ಲೋ ಇದ್ದರೂ ಸಹ ಅವರು ತಂದೆ ತಾಯಿಗಳು ಬೆಳೀತಾ ಇರೋದು ಇವತ್ತಿನ ದಿನ ಅನಾಥಾಶ್ರಮದಲ್ಲಿ. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ದುಡ್ಡಿದೆ, ಅವ್ರನ್ನೆಲ್ಲ ದುಡ್ಡು ಕೊಟ್ಟಲ್ಲ ಅನಾಥಾಶ್ರಮವನ್ನು ಬೆಳೆಸಿರ ಅಲ್ಲಿ ಬಿಟ್ಟರೆ ಆಯ್ತು ಅಂತ ತಿಳ್ಕೊಂಡಿದ್ದಾರೆ. ಬಟ್ ದಯವಿಟ್ಟು ಅದನ್ನೆಲ್ಲ ಮಾಡಿ ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನ ಮುದುಕರಾಗಲಿ ಮಕ್ಕಳನ್ನಾಗಲಿ ಎಲ್ಲ ಒಳ್ಳೆ ಬುದ್ಧಿ ಕಲಿಸಿ. ಬಟ್ ಇನ್ನೊಂದು ಏನಪ್ಪ ಅಂದ್ರೆ, ನಾವು ಕೊಡುವಂಥ ಸನ್ಮಾನದಲ್ಲಿ ನಿಮ್ಮ ಫ್ಯಾಮಿಲಿಯವರಿಗೆ ಫಸ್ಟ್ ನೀವು ತೋರಿಸ್ಬೇಕು, ನೀವು ಸನ್ಮಾನ ಮಾಡ್ಕೊಳ್ತಾ ಇರೋದು. ಸನ್ಮಾನ ಮಾಡ್ಕೊ ಒಬ್ಬೊಬ್ಬರೇ ಬರ್ತೀರಾ. ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮನ್ನ ಗುರುತಿಸೋರು ಯಾರಂದ್ರೆ ನಮ್ಮ ತಂದೆ ತಾಯಿ, ನಮ್ಮ ಹೆಂಡತಿ, ನಮ್ಮ ಗಂಡಂದ್ರು, ಆಮೇಲೆ ಮಕ್ಕಳು. ಅವ್ರು ಸಂತೋಷ ಪಡ್ಬೇಕು, ನಾವೇನ್ ಕೆಲಸ ಮಾಡ್ತಿದ್ವಿ ಅಂತೇಳಿ ಅವ್ರಿಗೆ ಗೊತ್ತಾಗುತ್ತೆ. ಅಂದಾಗ ಮಾತ್ರ ನಾವು ಪ್ರಪಂಚ ಹೇಳಕ್ಕಾಗತ್ತೆ.
ಖುಷಿ ಆಗುತ್ತೆ ಇವತ್ತೆಲ್ಲ ನೀವೆಲ್ಲ ಬಂದಿದ್ದಕ್ಕೂ ಮತ್ತು ನಮಗೆಲ್ಲ ಸಪೋರ್ಟ್ ಮಾಡಿ ನಮ್ಮ ಕಾರ್ಯಕ್ರಮ ಪಾಲ್ಗೊಂಡು ಮತ್ತೆ ನಮ್ಮ ಸನ್ಮಾನ ಮತ್ತು ಪ್ರಶಸ್ತಿ ಕಾರ್ಯಕ್ರಮಗಳೇ ಯಶಸ್ವಿ ಆಗಲಿಕ್ಕೆಲ್ಲ ನೀವೆಲ್ಲ ಕಾರಣ ಅಂತೇಳಿ ನಾನು ಎರಡು ಮಾತುಗಳು ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಒಂದು ವಿಶೇಷವಾದಂತಹ ಜಾಗ. ಈ ಜಾಗದಲ್ಲಿ ನೀವೆಲ್ರಿಗೂ ಕೂಡ ಶುಕ್ರದಶೆ ಪ್ರಾರಂಭವಾಗುತ್ತೆ ಅಂತ ಹೇಳಿದ್ರು. ಬಹುಶಃ ನಮ್ಗೆಲ್ಲ ಶುಕ್ರದಶೆ ಪ್ರಾರಂಭವಾಗುತ್ತೆ ಅಂತ ನಾವು ಅನ್ಕೋಬೇಕಾದ್ರೆ ಅದಕ್ಕೆ ಕಾರಣೀಭೂತರೇ ಹುಸೇನ್ ಸರ್. ಅವರ ಕನಸಿನ ಕೂಸಾಗಿತ್ತು. ಅವರು ತುಂಬಾ ದಿನದಿಂದ ಹೇಳ್ತಿದ್ರು, ನಾನ್ ಕಾರ್ಯಕ್ರಮವನ್ನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲೇ ಮಾಡ್ಬೇಕು, ಈ ಒಂದು ಪವಿತ್ರವಾದಂತಹ ಸ್ಥಾನದಲ್ಲೇ ನಾನು ಈ ಕಾರ್ಯಕ್ರಮ ಮಾಡ್ಬೇಕು ಅನ್ನೋ ಅವರ ಕನಸು, ಅವರ ಹಂಬಲ. ಹೇಳ್ತಾರೆ ನೋಡಿ, ನಾವು ಕಾಣೋ ಕನಸನ್ನ ಎಷ್ಟು ದೃಢವಾಗಿ ನಾವು ಕಾಣಿದ್ರೆ ಅದು ನಿಜ ಆಗೇ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿದ್ದು ಈ ವಿಶೇಷ ಕಾರ್ಯಕ್ರಮ ನಡೀತಿರೋದಕ್ಕೆ ಹುಸೇನ್ ಸರ್ ಅವರ ಕನಸೇ ಕಾರಣಭೂತವಾಗಿದೆ, ಗುರುಗಳ ಆಶೀರ್ವಾದವೂ ಕೂಡ ಕಾರಣೀಭೂತವಾಗಿದೆ. ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಹಾಗೆ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರಿನ ಅಧ್ಯಕ್ಷರು ಆದಂತಹ ಕನ್ನಡ ಸಾಹಿತ್ಯ ಸಂಸ್ಕೃತಿ ನಮ್ಮ ಮೈಸೂರಿನಲ್ಲಿ ಚಿಗುರುಡುತ್ತಿರುವಂತಹ ಯುವ ಸಾಹಿತಿಗಳಿಗೆ, ಯುವ ಕವಿಗಳಿಗೆ ನೀರೆರೆದು ಪೋಷಿಸ್ತಾ ಇರುವಂತಹ ಹೆಮ್ಮೆಯ ಬೃಹದಾಕಾರದ ಮರವಾಗಿರುವಂತಹ ಶ್ರೀ ಮಡ್ಡಿಕೆರೆ ಗೋಪಾಲ್ ಸರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ನುಡಿಸುವುದರ ಮೂಲಕ ನಮ್ಮೆಲ್ಲರನ್ನ ಉದ್ದೇಶಿಸಿ ಎರಡು ಮಾತುಗಳನ್ನ ಆಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮಹಾರಾಜರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅವರ ಬಂದ ತಕ್ಷಣ ದೀಪವನ್ನ ಬೆಳಗಿಸೋದ್ರ ತದನಂತರ ನಾವು ಬೇರೆಲ್ಲ ಕಾರ್ಯಕ್ರಮಗಳನ್ನ, ಅದರಲ್ಲೂ ನೀವೆಲ್ಲ ಹೆಚ್ಚಾಗಿ ಕಾಯ್ತಿರುವಂತಹ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಂದುವರಿಯುತ್ತೆ. ಈಗ ಮಡ್ಡಿಕೆರೆ ಗೋಪಾಲ್ ಸರ್ ಅವರನ್ನ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ.
ಕನ್ನಡ ಸಾಹಿತ್ಯ ಪರಿಷತ್ತು, ಸುವರ್ಣ ಕರ್ನಾಟಕ ಕಾರ್ಮಿಕ ವೇದಿಕೆ ಸಹಯೋಗದಲ್ಲಿ ಈ ಒಂದು ಅಪರೂಪದ ನೆಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪ್ರಶಸ್ತಿ ಪ್ರದಾನ, ರಾಜ್ಯ ವಿಭೂಷಣ ಪ್ರಶಸ್ತಿ ಪ್ರದಾನ, ಹಾಗೆ ಅನೇಕ ಕಾರ್ಯಕ್ರಮಗಳ ಜೊತೆ ಜೊತೆಯಲ್ಲಿ ನಡೀತಾ ಇದ್ದಾವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥವರು ನಮ್ಮೆಲ್ಲರ ಪ್ರೀತಿಗೆ, ಗೌರವಕ್ಕೆ ಪಾತ್ರರಾಗಿ ಪೂಜನೀಯರಾಗಿ ಶ್ರೀ ಶ್ರೀ ತ್ರಿದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿಯವರು, ಪೀಠಾಧಿಪ ಉತ್ತರ ಪೀಠಾಧಿಪತಿಗಳು, ಈ ದತ್ತಪೀಠ ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರ ಪಾದಾರವಿಂದಗಳಿಗೆ ಚಿರವಾಗಿ ನಮಸ್ಕಾರವನ್ನು ಮಾಡ್ತಾ, ಬಹುಶಃ ನಾನು ಮೈಸೂರಿಗೆ ಬಂದು ಐವತ್ತು ವರ್ಷಗಳಾಯಿತು. ಕಾನೂನು ವ್ಯಾಸಂಗಕ್ಕಾಗಿ ಬಂದವನು. ನಾನು ಮೂಡಿಗೆರೆ ಹತ್ರ ಮದ್ದಿಕೆರೆ ಅಂತ ಹಳ್ಳಿ, ನಮ್ಮ ಊರಿಗೆ ರಸ್ತೆನೇ ಇಲ್ಲ. ಇಲ್ಲಿನ ಸಾಹಿತ್ಯ ಸಂಸ್ಕೃತಿ ನನ್ನನ್ನು ಆಕರ್ಷಣೆಯನ್ನು ಮಾಡಿ ಬಹಳ ಮುಖ್ಯವಾಗಿ ಈ ದತ್ತಪೀಠ ಇದೆಯಲ್ಲ, ಮೊದಲಿಗೆ ನನ್ನನ್ನು ಆಕರ್ಷಣೆ ಮಾಡಿದ್ದು ಈ ದತ್ತಪೀಠ. ಇದು ಒಂದು ನಾವು ಪ್ರಾರಂಭದಲ್ಲಿ ಕಾಲೇಜಿಗೆ ಓದುವಾಗ ಇದು ಸೊಳ್ಳೆಪುರ ಅಂತ, ಇಲ್ಲಿ ಬರ್ಲಿಕ್ಕೆ ಹೆದರ್ಕೊಳ್ತಾ ಇದ್ರೆ ಸೊಳ್ಳೆ ಕಚ್ಬಿಟ್ಟು ರೋಗ ಬರುತ್ತೆ ಅಂತೇಳಿ. ಯಾವಾಗ ಅವಧೂತ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳು ತಮ್ಮ ಪಾದ ಸ್ಪರ್ಶವನ್ನು ಈ ನೆಲಕ್ಕೆ ಮಾಡಿದ್ರೋ ಸೊಳ್ಳೆಗಳೆಲ್ಲ ಮಾಯವಾಗಿ ಹೋಯ್ತು. ಈಗ ವಿಶ್ವದ ಸರ್ವಶ್ರೇಷ್ಠ ಧ್ಯಾನ ಕೇಂದ್ರವಾಗಿ ಈ ಭೂಮಿ ರೂಪಾಂತರಗೊಂಡಿದೆ. ಅಂತಹ ಸ್ಥಳದಲ್ಲಿ ನಾವು ನಿಂತಿದ್ದೇವಲ್ಲ, ಅದು ನಮ್ಮ ಪೂರ್ವಜರ ಪುಣ್ಯ ಅಂತ ನಾನು ಅನ್ಕೊಳ್ತೇನೆ. ನಾನು ಇತ್ತೀಚೆಗೆ ಮಲೆ ಸಿಂಗಾಪುರಕ್ಕೆ ಒಂದು ಟೂರ್ ಹೋಗಿದ್ದೆ. ಸಿಂಗಾಪುರ ವಿಮಾನ ನಿಲ್ದಾಣದಲ್ಲಿ ಅಮೆರಿಕದ ಒಂದು ಹೆಣ್ಮಗಳು ತಪಸ್ಸು ಮಾಡ್ತಾ ಕೂತ್ಕೊಂಡಿದ್ರು ವಿಮಾನಕ್ಕೆ, ಯಾವುದೋ ಒಂದು ಬೇರೆ ವಿಮಾನಕ್ಕೆ. ಅವರ ಕೊರಳಿನಲ್ಲಿ ಅವಧೂತ ದತ್ತಪೀಠದ ಒಂದು ಸೊಳ್ಳೆ ಆಯಿತು. ನಾನು ಅದನ್ನು ನೋಡಿ ಗಾಬರಿ ಆಗೋದೆ. ಅವ್ರ ಪಾದಗಳು ಹೋಗಿ ನಮಸ್ಕಾರ ಮಾಡಿ ಎಚ್ಚೆತ್ತು ಎಚ್ಚೆತ್ತು ನಿಂತ್ಕೊಂಡು, ನಿಮ್ಗೆ ಹೇಗೆ ಈ ಇದು ಬಂತು ಅಂತ ಕೇಳಿದಾಗ, ನಾನು ಅಮೆರಿಕದವಳು, ನನಗೆ ಅವರ ದಿವ್ಯ ದರ್ಶನ ಮಾರ್ಗದರ್ಶನದಿಂದ ಕಾಳಿ ಮಹಾ ಕಾಳಿದೇವಿಯಾಗಿ ಪರಿವರ್ತನೆಯಾಗಿದ್ದೇನೆ. ನಾನು ಕನ್ನಡನೂ ಮಾತಾಡ್ತೇನೆ, ಸುಮಾರು ಭಾಷೆಗಳನ್ನು ಕಲಿತಿದ್ದೇನೆ. ಬೇರೆ ಬೇರೆ ದೇಶಕ್ಕೆ ಅವರ ನಾದ ಸಂಗೀತದ ಮತ್ತು ಅವರ ಧ್ಯಾನದ ವಿಷಯವಾಗಿ ವಿಶೇಷವಾಗಿ ಅಧ್ಯಯನವನ್ನು ಮಾಡಿ ಬೇರೆ ಬೇರೆ ದೇಶಗಳಿಗೆ ಪ್ರವಚನಕ್ಕೆ ಹೋಗ್ತೇನೆ ಅನ್ನೋ ಮಾತನ್ನು ಹೇಳಿದೆ. ಇದಕ್ಕಿಂತ ಇನ್ನೇನು ಬೇಕಾಗಿದೆ ನಮಗೆ? ಹಾಗಾಗಿ ಈ ಸೊಳ್ಳೆಪುರ ಈಗ ಪರಮ ಪೂಜ್ಯ ಸ್ವಾಮೀಜಿಯವರ ಪವಾಡ, ಅದೊಂದು ಪವಾಡ ಅಂತಲೇ ಹೇಳಬೇಕು. ಬಹುಶಃ ನಾನು ಬೇರೆ ಬೇರೆ ದೇಶಗಳಿಗೆ ಹೋದಾಗ, ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಇಂಥ ಧಾರ್ಮಿಕ ಕೇಂದ್ರಗಳಿಗೆ ಹೋಗ್ತಾ ಇರ್ತೇನೆ. ನಲವತ್ತು ಐವತ್ತು ವರ್ಷದಲ್ಲಿ ನಾನು ಕಂಡಂಥ ಏನಾದರೂ ವಿಶ್ವದಲ್ಲಿ ಸರ್ವಶ್ರೇಷ್ಠ ಅದೇ ಒಂದು ಸತ್ಸಂಗ ಕೇಂದ್ರ ಏನಾದರೂ ಇದ್ದರೆ ಅದು ದತ್ತಪೀಠ, ಈ ಮೈಸೂರು ದತ್ತಪೀಠ. ಐವತ್ತು ವರ್ಷದಲ್ಲಿ ಇಲ್ಲಿ ಪವಾಡ ಆಗಿದೆ ಅಂತಂದ್ರೆ ಎಲ್ಲ ದೇವರುಗಳನ್ನ ನಾವು ಇಲ್ಲಿ ಕಾಣ್ಬೋದು. ಅವರ ಎಂಬತ್ತನೇ ವರ್ಷದ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳ ಎಂಬತ್ತನೇ ವಾರ್ಷಿಕೋತ್ಸವ ಜನ್ಮ ಮಹೋತ್ಸವ ಇಲ್ಲಿ ನಡೀತು.
ವಿಶ್ವದ ಎಲ್ಲ ದೇಶದಿಂದ ಭಕ್ತಾದಿಗಳಲ್ಲಿ ಬಂದಿತ್ತು. ಇದೊಂದು ವಿಶ್ವವೇ ಆಗಿ ಆ ಸಂದರ್ಭದಲ್ಲಿ ಮಾರ್ಪಾಡಾಗಿತ್ತು. ಇದು ಹೆಮ್ಮೆ ಪಡುವಂಥ ದೊಡ್ಡ ಸಂತೋಷದ ಸಂಗತಿ. ಈ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಕೇಂದ್ರ ವಿಶ್ವದ ಚಿತ್ತಾನಂದವನ್ನು ನೀಡುವಂಥ ಒಂದು ದೊಡ್ಡ ಸ್ವರ್ಗವಾಗಿ ರೂಪುಗೊಂಡಿದೆ. ಹಾಗಾಗಿ ಪರಮ ಪೂಜ್ಯರನ್ನು ನಾವು ಈ ಸಂದರ್ಭದಲ್ಲಿ ಇನ್ನೊಮ್ಮೆ ತಲಬಾಗಿ ನಮಸ್ಕಾರವನ್ನು ಮಾಡಿ, ನಮ್ಮ ಜೊತೆಯಲ್ಲಿ ವೇದಿಕೆ ಮೇಲೆ ಪೂಜನೀಯರಾದಂತಹ ಪೂಜನೀಯ ಅನು ಅಮ್ಮ ಅವರಿದ್ದಾರೆ, ಸಾಧನೆ ಮಾಡಿದಂಥವರು. ಹಾಗೆಯೇ ಚಿಕ್ಕ ವಯಸ್ಸಿನ ಇನ್ನ ಯುವಕರು ಅವರ ಸಾಧನೆಯನ್ನು ನೋಡಿದರೆ ನಮಗೆ ಬೆಚ್ಚು ಬೆರಗಾಗಿ ಬಿಡ್ತದೆ. ಆಡುವ ವಯಸ್ಸಿನ ಒಬ್ಬ ಯುವಕರು ಅರ್ಚನೆಯನ್ನ ಆರಾಧಕರಾಗಿ ನಿತ್ಯ ನಿರಂತರವಾಗಿ ಲಕ್ಷಾಂತರ ಭಕ್ತಾದಿಗಳಿಗೆ ಅವರ ಕಷ್ಟ ಸುಖಗಳಿಗೆ ಸ್ಪಂದನೆಯನ್ನು ಮಾಡ್ತಾ ಅವರಿಗೆ ಧೈರ್ಯವನ್ನು ತುಂಬುತ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಲಕ್ಷ್ಮಣಾಚಾರ್ಯರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡಿ, ಹಾಗೆ ಇನ್ನೊಬ್ಬರು ಶರಣರು ಬರಬೇಕು, ಅವರು ಕಾಣ್ತಾ ಇಲ್ಲ, ಬಂದಿಲ್ಲ. ಹಾಗಾಗಿ ಇನ್ನೊಬ್ಬರು ಪರಮ ಪೂಜ್ಯ ಪರಮ ಪೂಜ್ಯ ಶ್ರೀ ಶ್ರೀ ಕೈಲಾಸಪತಿ ಮಹಾಸ್ವಾಮಿಗಳವರು. ನೋಡಿ, ಎಷ್ಟು ಸರಳ ಸಜ್ಜನಿಕೆ ವ್ಯಕ್ತಿತ್ವ ಅವರಿಗೆಲ್ಲ. ನಾವೆಲ್ಲ ಒಂದು L L B lawyer ಅಂತ ತಕ್ಷಣ ಲವಿಲಿ ಕೊಡ್ತೀವಿ. ಅವರೆಲ್ಲ ತ್ಯಾಗವನ್ನು ಪರಿತ್ಯಾಗವನ್ನು ಮಾಡಿ ಈ ಭೂಮಿ ಮೇಲೆ ದೇವರ ಹಾಗೆ ದರ್ಶನವನ್ನು ನೀಡ್ತಾ ಇದ್ದಾರೆ. ಅವರಲ್ಲಿ ಎಷ್ಟು ಸರಳ ಸಜ್ಜನಿಕೆಯಿಂದ ಅವರೆಲ್ಲ ತುಂಬಿಸಿದ್ದಾರೆ. ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಬಹುಶಃ ನಾನು ಈ ನೆಲ ಏನಿದೆ ಇದು ಒಂದು ರೀತಿ ವಿಶ್ವ.